ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಹನ್ನೊಂದರ ಮಾಡಲು ಅಂದರೆ ಎರಡು ಸಾವಿರದ ಹನ್ನೊಂದರ ಮಾಡಲು ಒಂದು omni ಗಾಡಿ ಸೇರಿ ಬಂದಿದೆ ವೀಕ್ಷಕರೇ. ಇಂಜಿನ್ ಕಂಡೀಷನ್ ಮಾತ್ರ ಎ ಒನ್ ಕಂಡೀಷನ್ ಇದೆ ಅಂತ ಗಾಡಿ ಓನರ್ ಹೇಳಿದ್ದಾರೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಏನಕ್ಕಂದರೆ ನಿಮ್ಮ ಗಾಡಿ ಯಾವುದಾದ್ರೂ ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಕೂಡ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಮತ್ತು ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ವಿಡಿಯೋಕ್ಕೆ ಇನ್ನೂ ಯಾರಾದರೂ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ omni ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ. ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ omni ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ರೀ.
ಸರ್, ಅದೇ ಒಂದು omni ಗಾಡಿ ಕಳಿಸಿದ್ರಿ, ಎಷ್ಟು ಮಾಡಲು?
ಹಾಂ ಸರ್, ಹೇಳಿ. ಸರ್, ಹನ್ನೊಂದು ಮಾಡಲು.
ಓಕೆ.
ಸರ್, ಹನ್ನೊಂದು ಮಾಡಲು, ಎರಡು ಸಾವಿರದ ಎಂಟು ಓನರ್. ಓನರ್ ಮಾತ್ರ ಎಂಟು ಹೋಗಿದ್ದಾರೆ ಸರ್.
ಹಾಂ
ಗಾಡಿ ಮಾತ್ರ ನಂಬರ್ ಒನ್ ಕಂಡೀಷನ್ ಐತೆ ಸರ.
ಹಾಂ
ಶೋರೂಮ್ ಕಂಡೀಷನ್ ಐತಿ. ಎಕ್ಸ್ಟ್ರಾ ಫಿಟ್ಟಿಂಗೆ ಒಂದು ನಲ್ವತ್ತು ಸಾವಿರ ಐವತ್ತು ಸಾವಿರ ಐತೆ ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ ಅದು.
ಅಂದರೆ ಏನೇನು ಮಾಡಿಸಿರಾ?
ಸರ್, ಮುಂದೆ ಬಂಪರು ಫ್ರಂಟ್ ಇದು ಮತ್ತು ಸೆಂಟ್ರಲ್ಲಿ ಇದು ರ್ಯಾಕ್ ಬರ್ತದೆ ಸರ್, ಅದು ಒಂದು.
ಹ್ಞೂ
ಹಿಂದ್ಗಡೆ ಬಂಪರ್ ಐತೆ ಸರ.
ಹ್ಞೂ
ಮತ್ತು ಸೀಟ್ ಕವರ್ಗಳು ಮತ್ತು ಮುಂದ್ಗಡೆ ಮ್ಯಾಟು ಮತ್ತು ಅದು ಇದ್ರದ್ದು ಭಾಳ ಭಾಳ ಐತೆ ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್.
ಹ್ಞೂ ಹ್ಞೂ
ಅದೇ ಒಂದು ಭಾಳ ಐತೆ ಸರ್ ಅದು. ಆಮೇಲೆ ಇಂಜಿನ್ನು ನಂಬರ್ ಒನ್ ಕಂಡೀಷನ್ ಐತೆ ಸರ್.
ಹ್ಞೂ
ಯಾರನ್ನ ಕರ್ಕೊಂಬರ್ರಿ, ಅವರು ಮೇಸ್ತ್ರಿ ಯಾರನ್ನಾರ ಮೆಕ್ಯಾನಿಕ್ ಕರ್ಕೊಂಬರ್ಲಿ ಸರ್, ನಂಬರ್ ಒನ್ ಕಂಡೀಷನ್ ಐತಿ.
ಹ್ಞೂ
ಮುಂದ್ಗಡೆ ಟಯರ್ ಹಂಡ್ರೆಡ್ ಪರ್ಸೆಂಟ್ ಅದಾವೆ ಸರ್, ಹಿಂದ್ಗಡೆ ಫಿಫ್ಟಿ ಪರ್ಸೆಂಟ್ ಇದಾವೆ.
ಹ್ಞೂ ಹ್ಞೂ
ಒಂದು ಒಂದು ಲಕ್ಷ ಐವತ್ತೈದು ಸಾವಿರ ಓಡಿದೆ ಸರ್ ಗ ಇದು ರನ್ನಿಂಗ್.
ಹ್ಞೂ ಹ್ಞೂ
ಗ್ಯಾಸು ಪೆಟ್ರೋಲು ಎರಡು ಅಪ್ರೂವ್ ಮಾಡ್ತೀನಿ ಸರ್ ನಾನು ಇದ್ರ ಆರ್ ಟಿ ಒದಲ್ಲಿ.
ಹ್ಞೂ
ಎಲ್ಲ ಗಾಡಿ ನಂಬರ್ ಒನ್ ಐತೆ ಸರ. ಏನಪ್ಪ ಅಂದರೆ ಓನರ್ ಮಾತ್ರ ಎಂಟಾಗಿದ್ದಾರೆ.
ಹ್ಞೂ
ಓನರ್ ನೋಡಂಗಿಲ್ಲ ಸರ್, ಗಾಡಿ ನಂಬರ್ ಒನ್ ಐತೆ. ತಗೊಂಡವ್ರು ಮಾತ್ರ ಆರಾಮಾಗಿ ದುಡ್ಕೋಬೋದು, ಏನೋ ಒಂದು ಮಾಡ್ಬೋದು ಸರ.
ಹ್ಞೂ ಹ್ಞೂ
ಗಾಡಿ ಕಂಡೀಷನ್ ಐತಿ.
ಹ್ಞೂ ಓಕೆ, ಈಗ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದೆ?
ಹಾಂ ಸರ್. ಎಫ್ ಸಿ ಇನ್ನು ಎರಡು ವರ್ಷ ಐತೆ ಸರ. ಇನ್ಸೂರೆನ್ಸು ನ್ಯೂ ಇನ್ಸೂರೆನ್ಸ್ ಹಾಕ್ಸ್ತಾ ಹಾಕ್ಸಿದ್ದೀನಿ ಸರ್ ಆಗಲೇ.
ಹ್ಞೂ
ಹೊಸ್ದಾಗಿ ಮೊನ್ನೆ ಈಗ ಒಂದು ಹದಿನೈದು ದಿನ ಆಯ್ತು ಸರ್ ಮುಗಿಸು ಮುಗಿದು.
ಹ್ಞೂ
ಈಗ ಹೊಸದು ಹಾಕ್ಸಿದ್ದೀನಿ ಆಲ್ರೆಡಿ.
ಹ್ಞೂ ಹ್ಞೂ
ಇನ್ನೂ ಒಂದು ವರ್ಷ ಹನ್ನೆರಡು ತಿಂಗ್ಳು ಅನ್ಕೊ ಸರ್
ಹ್ಞೂ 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 ಅಂದರೆ ಬಾಡಿ ಲೈನು, ಡೆಂಟು, ಸ್ಕ್ರ್ಯಾಚು?
ಹಾಂ ಸರ್. ಒಂದೇ ಒಂದು ಎಲ್ಲಿ ಡೆಂಟ್ ಇಲ್ಲ, ಕ್ರ್ಯಾಚು ಸರ್, ಬಂದು ನೋಡ್ಕೊಳ್ಳಿ. ಆಗ ಸಣ್ಣ ಸಣ್ಣ ಮಕ್ಕಳು ಅವ್ರು ಗೀಚಿರೋದು ಅದೆಲ್ಲ ಇದಾವೆ ಸರ್.
ಹ್ಞೂ
ಅದು ಅದು ಹಂಗೆ ಸ್ಕ್ರಾಚ್ ಆಗಿರ್ತಾವೆ ಸರ್ ಮಾಮೂಲಿ.
ಅದು ಕಾಮನ್ ಅದು.
ಅದೇ ಸರ್, ಮತ್ತು ಡೆಂಟು ಎಲ್ಲಿ ಟಚ್ ಆಗಿರೋದು ಮಾತ್ರ ಎಲ್ಲಿ ಇಲ್ಲ ಸರ್. ಒಂದೇ ಒಂದು ಪಾಯಿಂಟ್ ಎಲ್ಲಿ ಟಚ್ ಆಗಿರೋದಿಲ್ಲ.
ಹ್ಞೂ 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 ಓಕೆ, ಗಾಡಿ ಕಂಡೀಷನ್ ಹಂಗಾರೆ ಚೆನ್ನಾಗೈತೆ ಅಂತ ಹೇಳ್ತಿದ್ದೀರಿ ನೀವು.
ಹ್ಞೂ ಸರ್. ನಂಬರ್ ಒನ್ ಕಂಡೀಷನ್ ಐತೆ ಸರ್. ಏನೇನು ಏನು ಮಾಡ್ಸೋದಿಲ್ಲ ಸರ್, ತಗೊಂಡು ಹೋಗೋದು ಓಡಿಸೋದು ಒಂದೇ ಸರ್.
ಹ್ಞೂ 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 ಇದು ಕ್ಯಾರಿಯರ್ ಏನಾದರೂ ಇದೆಯಾ?
ಹಾಂ ಸರ್. ಸರ್, ಕ್ಯಾರಿಯರ್ ಐತೆ ಸರ, ಮುಂದ್ಗಡೆ ಬಂಪರು ಹಿಂದ್ಗಡೆ ಬಂಪರ್ ಐತೆ ಸರ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಏನಾದ್ರು ಹಾಕ್ಸಿರಾ ಒಳಗೆ?
ನಂಬರ್ ಒನ್ ಐತೆ ಸರ್. ಅದು ಒಂದು ಹತ್ತು ಒಂದು ಎಂಟು ಸಾವಿರ ಖರ್ಚಾಗೈತೆ ಸರ್, ಒಂದು ಎಂಟು ಹತ್ತು ಸಾವಿರ ಖರ್ಚಾಗೈತಿ.
ಹಾಂ ಹಾಂ
ಮ್ಯೂಸಿಯಮ್ ಸಿಸ್ಟಮ್ಮೇ ಒಂದು ಫುಲ್ ಮುಂದೆ ನಾಲ್ಕು ಊಫರ್ ಇದಾವೆ.
ಹ್ಞೂ ಹ್ಞೂ
ಅದೇ ಒಂದು ಭಾರಿ ಸಖತ್ತ ಮಾಡಿದೆ ಮಾಡಿದೀವಿ ಸರ್ ಅದನ್ನ.
ಹ್ಞೂ ಹ್ಞೂ ಓಕೆ, ಇಂಜಿನ್ ಯಾವುದಿದು, ಎಮ್ ಪಿ ಫೈವಾ?
ಹಾಂ ಸರ್. ಹೌದು ಸರ್, ಕಾರ್ಪೆಟ್ರ್ ಇಂಜಿನ್.
ಕಾರ್ಬೆಟ್ರ್ ಇಂಜಿನಾ?
ಕಾರ್ಪೆಟ್ರ್ ಇಂಜಿನ್ ಸರ್ ಅದು. ಎಮ್ ಪಿ ಫೈವ್ಗಿನ್ನೂ ಜಾಸ್ತಿ ಐತೆ ಸರ್, ಹಂಗೈತೆ ಕಾ ಇಂಜಿನ್ ಮಾತ್ರ.
ಹಾಂ ಹಾಂ
ಹಾಂ ಸರ್, ನಾನು ಎಲ್ಲ ಎಲ್ಲೆಲ್ಲಿ ಹೋಗಿ ಬಂದು, ಆಂಧ್ರ ತಮಿಳ್ನಾಡು ಹೋಗಿ ಸರ್, ಒಂದೇ ದಿನ ಯಾವತ್ತೂ ನಿಂತಿಲ್ಲ ಅದು.
ಹ್ಞೂ ಓಕೆ, ಇದು ಎಷ್ಟು ಸೀಟ್ರ್ ಗಾಡಿ, ಫೈವ್ ಸೀಟ್ರಾ ಅಥವಾ ಏಯ್ಟ್ ಸೀಟ್ರಾ?
ಹಾಂ ಸರ್. Five seater sir.
Five seater.
ಹಾಂ ಸರ್.
ಓಕೆ ಸರ್, ಆಯ್ತು. ಇನ್ನೇನು?
Five seater sir, eight seater ನಾನು ಮಾಡಿಸಿದ್ದೀನಿ.
ಹಾಂ ಹಾಂ
ನಡೆಯುತ್ತೆ ಸರ್, ಏನಿಲ್ಲ.
ಓಕೆ ಓಕೆ ಗಾಡಿ ಇರೋದೆಲ್ಲಿ?
ಹಾಂ, ಗಾಡಿ ಸರ್ ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕು ಸರ.
ದಾವಣಗೆರೆ ಜಿಲ್ಲೆ ಹರಪನಹಳ್ಳಿ ತಾಲೂಕು.
ಹಾಂ ಸರ್, ಅಲ್ಲೇ ಇರೋದು, ಹರಪನಹಳ್ಳಿಲೇ ಇರೋದು ಸರ್ ಗಾಡಿ.
ಹರಪನಹಳ್ಳಿಗೆ ಇರುತ್ತೆ.
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ ಒನ್ ಸೆವೆಂಟಿ ಹೇಳ್ತೀವಿ ಸರ್ ನಾವು.
ಹಾಂ.
ನಿಮ್ಮ ಕಡೆಯಿಂದ ಬಂದರೆ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ, ಕಾರ್ ಫೋರ್ ಸಿಟಿಯಿಂದ ಬಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಸರ್.
ಹ್ಞೂ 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 ಓಕೆ, ಆಯಿತು, ಖಂಡಿತ ಮಾಡಿಕೊಡಿ.
Okay sir.
Contact number ಇದೇನಾ?
ಹಾಂ ಸರ್, ಇದೇ ನಂಬರ್.